ದೇವದುರ್ಗದಲ್ಲಿ ಅಕ್ರಮ ಮರಳು ಮಾಫಿಯಾ ಅಟ್ಟಹಾಸ ಮೆರೆಯುತ್ತಿದೆ. ಅಕ್ರಮ ಮರಳು ಸಾಗಾಟ ತಡೆಯಲು ಹೋದ ಪೊಲೀಸ್ ಪೇದೆಗಳ ಮೇಲೆ ಹಲ್ಲೆ ನಡೆಯುತ್ತಿದೆ. ಶಾಸಕಿ ಕರೆವ್ವ ಅವರ ಪುತ್ರನೇ ಈ ರೀತಿ ವರ್ತಿಸುತ್ತಿದ್ದು ನಾಚಿಕೆಗೇಡು ಎಂದು ಕಾಂಗ್ರೆಸ್ ಮುಖಂಡರಾದ ಶ್ರೀದೇವಿ ನಾಯಕ್ ಅವರು ದೂರಿದ್ದಾರೆ. ಶಾಸಕರ ಪುತ್ರ ಅಕ್ರಮ ಮರಳು ದಂಧೆಯಲ್ಲಿ ಸಾಬೀತಾಗಿದ್ದು ಜಗತ್ ಜಾಹೀರವಾಗಿದೆ. ಅಕ್ರಮ ಮರಳುಗಳು ತಡೆಗಾಗಿ ಕರೆವ್ವ ಅವರು ಬಹುದೊಡ್ಡ ಮಟ್ಟದಲ್ಲಿ ಧ್ವನಿ ಎತ್ತಿದ್ರು, ನದಿ ರಕ್ಷಣೆಯ ಮಾತನಾಡಿದ್ರು. ಈಗ ಶಾಸಕಿಯ ಪುತ್ರನೇ ಅಕ್ರಮದಲ್ಲಿ ಭಾಗಿಯಾಗಿದ್ದಕ್ಕೆ ಶಾಸಕರ ಉತ್ತರವೇನು ಎಂದು ಪ್ರಶ್ನೆ ಮಾಡಿದ್ದಾರೆ. ಶಾಸಕರ ಮುಖವಾಡ ಕಳಚಿದೆ. ಅಧಿಕಾರ ಸಿಕ್ಕ ತಕ್ಷಣ ಅಕ್ರಮ ಮರಳು ದಂಧೆಗೆ ಮಗನನ್ನೇ ಮುಂದೆ ಬಿಟ್ಟಿದ್ದು ಯಾವ ಸಿದ್ಧಾಂತವೆಂದು ಪ್ರಶ್ನೆ ಮಾಡಿದ್ದಾರೆ. ಪೊಲೀಸರ ಮೇಲೆಯೇ ಹಲ್ಲೆ ನಡೆದರೆ ಜನಸಾಮಾನ್ಯರ ಪಾಡೇನು ಎಂದು ಪ್ರಶ್ನೆ ಮಾಡಿದ ಶ್ರೀದೇವಿ ನಾಯಕ, ಆರೋಪಿಗಳು ಎಷ್ಟೇ ಪ್ರಭಾವಿಯಾದರೂ ಕಾನೂನು ರೀತ್ಯ ಕ್ರಮಗಳಿಗೆ ಆಗ್ರಹಿಸಿದ್ದಾರೆ.
ಎದ್ರ ಸರ್ ಎದ್ರ ಸಲ ಕರೆದ್ರೆ ನೀನು ಐ ಬಿಗೆ ಡ್ಯೂಟಿ ಮೇಲೆ ಹೋಗಂತ ಕಳಿಸಿದ್ರು ಸರ್ ನಿಮ್ಮನ್ನ?
ಹಾಂ, ಕೇಳಿಸ್ತಾ ಇಲ್ಲ.
ಅಲ್ಲ, ಐ ಬಿಗೆ ಹೋಗಿದ್ರಲ್ಲ ನೀವು, ಡ್ಯೂಟಿ ಮೇಲೆ ಹೋಗಂತ ಹೇಳಿದ್ರು ಸರ್ ನಿಮ್ಮನ್ನ?
ನಾವು ಡ್ಯೂಟಿ ಇಲ್ಲ, ನಾವು ಟ್ಯಾಕ್ ಹಿಡ್ಕೊಂಬಂದಿದ್ವು ಒಂದು ಸ್ಟೇಷನ್ಗೆ.
ಹ್ಞೂ ಹ್ಞೂ
ಅವರು ನನಗೇನಂದರು, ಎಮ್ ಎಲ್ ಎ ಮಗ ಫೋನ್ ಹಚ್ಚಿ, ಯಾರಪ್ಪ ನೀವು ಸ್ವಲ್ಪ ಐ ಬಿಗೆ ಬಾ ಅಂತ ಅಂದರು.
ಹ್ಞೂ ಹ್ಞೂ
ಹಿಡ್ಕೊಂಡು ಬಂದ ಸರ್ ಯಾಕೆ ಬರ್ಬೇಕಂದೆ. ಸರ್ ಬರ್ರಿ ಸ್ವಲ್ಪ ಮಾತಾಡೋದೈತೆ ಅಂದರು.
ಹ್ಞೂ
ಒಂದು ದಿವಸ ಆಯ್ತು ಸರ್ ಬರ್ತಂತ ಹೋದೆ. ಒಂದು ಇಪ್ಪತ್ತು ನಿಮಿಷದಾಗ ಹೋದೆ ಸರ್.
ಹ್ಞೂ
ಹೋದೆ, ಓ ಎಮ್ ಎಲ್ ಎ ಮಗ ಒಂದು ಇಪ್ಪತ್ತು ಜನ ಇದ್ರು ಸರ್ ಅಲ್ಲಿ ಒಳಗೆ.
ಹ್ಞೂ
ಹೋದ ತಕ್ಷಣ ಬೀಗ ಹಾಕಿದ್ರು.
I B I ಬೇಗ
ಯಾರು ಐ ಬ್ಯಾಗ ಅಲ್ಲಿ ಯಾಕೆ ಹೋಗ್ಬೇಕಂತ
ಬೀಗ ಯಾರು ಅವರು? ಉಸಿನ ಗಾಡ್ಯಾರ ಹಾಕಿದ್ರ ಏನು ಎಮ್ ಎಲ್ ಮಗನ ಹಾಕಿದ್ನ?
ಸರ?
ಉಸಿಗಿನ ಗಾಡ್ಯಾರ ಕೀಲಿ ಹಾಕಿದ್ರ?
ಉಸಿನ ಗಾಡಿಯವ್ರು ಇದ್ರು ಸರ್ ಅಲ್ಲಿ, ಮತ್ತು ಇನ್ನು ಕಾರ್ಯಕರ್ತರು ಇದ್ರು.
ಹ್ಞೂ
ಅವ್ರು ಯಾರು ನೋಡಿದ್ರೆ ಗೊತ್ತದ, ಹೆಸರು ಗೊತ್ತದ.
ಗೊತ್ತಿಲ್ಲ. ಬಟ್ ನಿಮ್ಮನ್ನು ಕರೆದವ್ರು ಮಾತ್ರ ಎಮ್ ಎಲ್ ಎ ಮಗ ಫೋನ್ ಮಾಡಿ ಕರೆದವರು ಅವರು.
ಹಾಂ, ಎಮ್ ಎಲ್ ಎ ಮಗ ಫೋನ್ ಆಗಿ ಮಾಡಿದ್ರು, ಆಯ್ತಣ್ಣ ಬರ್ತಂದ್ರೆ ಕುಂದ್ರಸನ್ ಕುಂದ್ರಿಸ್ಬೇಕು, ನಿಂದ್ರಿಸಿ ಇನ್ನು ಹೋಗಿ ಒಂದು ಇಪ್ಪತ್ತು ಸೆಕೆಂಡ್ ಆಗಿಲ್ಲ ಸರ.
ಹ್ಞೂ ಹ್ಞೂ
ಏನಿಲ್ಲ, ಏನು ಬೇಕಾದ್ರೆ ಅಂತಲ್ಲ ಎಮ್ ಎಲ್ ಎಗೆ ನಿಮ್ಮ ಪೊಲೀಸ್ ಸುಳ ಮಕ್ಕಳು ಭಾಳ ಆಗ್ಯದ, ಸುಳ ಮಕ್ಕಳು ನಿಮ್ಮ ಸ್ಟೇಷನ್ ಸ್ಟೇಷನ್ ಹೆಚ್ಚಿಟ್ಟು ಹೋಗ್ಬಿಡೋದು ನಮ್ಮ ತಾಲೂಕಿಗೆ ಅಂತಾರೆ ಸರ್.
ಹ್ಞೂ
ಅಲ್ಲ ಸರ್, ಪೊಲೀಸರಿಗೆ ಅಂದ್ರೆ ಅಲ್ಲಿ ಕರೆಸಿ ಯಾಕೆ ಹೊಡಿಬೇಕು? ನೀವು ಏನು ನನ್ನ ತಪ್ಪು ಮಾಡಿದ್ರೆ ನನಗೆ ಏನಾದ್ರು ಒಂದು ಹೈಯರ್ ಆಫೀಸಿಗೆ ಇದು ಮಾಡ್ಬೇಕಲ್ಲ.
ನೀವು ಅನ್ಬೋದಾಗಿತ್ತಲ್ಲ, ಮೇಲಧಿಕಾರಿಗಳು ಕಳಿಸಿದ್ರು ನಾವು.
ಮಾತಾಡಕ್ಕೆ ಬಿಟ್ಟಿಲ್ಲ ಸರ್ ನನಗೆ, ಮಾತಾಡೋಕೆ ಬಿಟ್ಟಿಲ್ಲ. ಮೇಲಧಿಕಾರಿ ಕಳಿಸ್ಯಾರ ಅಂದ್ರೆ ಕೇಳವಲ್ರು. ಅವ್ರು ಸಿ ಪಿ ಐದು ಭಾಳ ಆಗ್ಯದ, ನಿಮ್ಮ ಪೊಲೀಸರು ಭಾಳ ಆಗ್ಯದ ಅಂತಾರೆ ಸರ್. ಅಂದ್ರೆ ಅವ್ರಿಗೆ ಸರ್ ಏನಿದ್ರೆ ಹೈಯರ್ ಆಫೀಸರಿಗೆ ಮಾತಾಡ್ಬೇಕು.
ಪೇಪರ್
ಹಾಂ, ನಾನು ಏನು ಎಮ್ ಎಲ್ ಎ ಮಗ ಕರಿತೇನೆ ಅಂತ ಒಂದು ವಿನಾಯಕ ಹೋಗಿದ್ದಷ್ಟೇ, ನನಗೆ ಬೇರೆ ಉದ್ದೇಶ ಸಿಗಿಲ್ಲ ಸರ್.
ಹ್ಞೂ
ಅವ್ರು ಅಂತ ಪರಿ ಹೊಡಿತಾರೆ ಅಂದ್ರೆ ಏನು ತಿಳ್ಕೊಂಡಿರ್ಬೋದು ಗೊತ್ತಾಗಿಲ್ಲ.
ಕೆಲವೊಬ್ರು ಕಾರ್ಯಕರ್ತರ ಹೆಸರಿಗೇನು?
ಅವು ಇಲ್ಲೇ ಸರ್ ನಮ್ಮ ಈತ ಪಿ ಅದಾರ ಸರ್, ಅಬ್ದುಲ್ ಅಂತ ರಫೀಕ್ ಅಂತ ಇನ್ನೊಬ್ಬರು ಪಿ ಇದಾರೆ ಸರ್.
ಮತ್ತೆ ಹ್ಞೂ
ಎಮ್ ಎಲ್ ಎ ತಮ್ಮ ಒಬ್ಬರು ಸರ,
ಹ್ಞೂ
ತಿಮ್ಮಾರೆಡ್ಡಿ, ದಾವೂದು.
ತಿಮ್ಮಾರೆಡ್ಡಿ ಅಂತ. ಇನ್ನೊಬ್ಬರು ಮಲ್ಲಪ್ಪ ಅಂತಿದ್ದಾರೆ ಸರ್, ಎಮ್ ಎಲ್ ಎ ಅವ್ರ ಅಕ್ಕನ ಮಗ ಏನಿರ್ಬೇಕು. ಇನ್ನೊಬ್ಬರು ದಾವೂದ್ ಅಂತ ಹೇಳಿ ಒಂದು ಎಂಟು ಮಂದಿ ಹೊಡೆದ್ರು ಸರ್, ಇನ್ನೂ ಹೆಸರು ಗೊತ್ತಿಲ್ಲ. ಒಂದು ಇಬ್ಬರು ಬಿಡಿಸ್ಯಾರ ಸರ್ ಅದ್ರಾಗ.
ಹ್ಞೂ ಸರಿ.
ಹಾಂ,
ಮತ್ತೆ ಅದು ಏನು ಖಾಲಿ ಗಾಡಿ ಹಿಡಿದ್ರಿ ಅಂತಲ್ಲ?
ಅನ್ಲೋಡ್ ಮಾಡಿದ್ ಬಿಡ್ದು ಸರ್, ಖಾಲಿ ಮಾಡಿ.
ಏನು ಅನ್ಲೋಡ್ ಎಲ್ಲಿ ಮಾಡ್ಯಾರ?
ಅನ್ ಅನ್ಲೋಡ್ ಅನ್ಲೋಡ್ ಮಾಡಿ.
ಅನ್ಲೋಡ್ ಅಂದಾರ ಅವ್ರು ನಮ್ಮ ಹತ್ರ.
ಹ್ಮ್
ಇವಾಗ ಎಷ್ಟು?
ಅಂದ್ರೆ ಅವ್ರದ್ದು ಆದ್ರೆ ನಮ್ದು ಕೇಳ್ತಾರೆ.
ಏ ನಿಮ್ದು ಹೇಳಪ್ಪ, ನಿಮ್ದು ಕೇಳೋಕಿದ್ವಿ ನಾವು.
ಮತ್ತೆ ಅನ್ಲೋಡ್ ಆಗ್ಯಾವ ಅಲ್ಲಿ, ಅದ ಬೇಕಾದ್ರೆ ಹಾಕಿದ್ರು ತೋರಿಸ್ತೀನಿ ಬರ್ರಿ. ನನಗೆ ನನಗೆ ಅಲ್ಲೇ ನಮ್ಮ ನದಿಯಾಗ ದಂಡಿಗೆ ಹಾಕಿ ಹೋಗ್ಯಾರ.
ಎಲ್ಲಿ ಹಾಕ್ಯಾರ? ಹಾ,
ನಮ್ಮ ನೋಡಿ ಹಾಕಿ ಹೋಗಿ ಹಿಡಿದ್ರ ನಾವ್ ಎಮ್ ಟಿ ಖಾಲಿ ಬಿದ್ದಾಗ ಹಿಡಿದ್ವಿ.
ಫೋಟೋ ಇದಾವ ನಿಮ್ಮ ಹತ್ರ?
ಅವೆಲ್ಲ ಸಾಕ್ಷಿ ನಿಮ್ಗೆ ಹೇಳಕ್ ಆಗಲ್ರಿ, ಸಾಬ್ರಿಗೆ ಹೇಳ್ರಿ.
ಏ ಸಾಬ್ರು ಸುಮ್ಮನೆ ಸ್ವಿಚ್ ಆಫ್ ಮಾಡ್ಕೊಂಡ್ರಲ್ಲ, ಮತ್ತೆ ನೀವು ಬೀಟ್ ಪೊಲೀಸ್
ನಾನೇನ್ ಮಾಡಕ್ ಆಗತ್ರಿ ಅದಕ್ಕ? ನಮ್ಮ ನಮ್ಮ ಮಾತಾಡಕ್ ಹೆಂಗ್ರಿ ನಿಮ್ಗೆ ಬರ್ತದ?
ಯಾಕೆ ಮಾತಾ ಯಾರು ಮಾತಾಡೋದು? ಬೇರೆ ಮಾತಾಡ್ಬೇಕೇನ್ ನೀವು? ನಾವು ಮಾತಾಡೋದಲ್ಲ
ಅಲ್ರಿ, ನೀವು ನಮ್ಮ ಅಧಿಕಾರಿಗಳ ಏನ್ರಿ?
ಮತ್ತೆ ಯಾರು ಮತ್ತೆ ಇವಾಗ ಅಂದ್ರೆ ಪಿ ಅಂದ್ರೆ ಅಲ್ಲೇನಿದು?
ಹಲೋ ಸರ, ನೀವು ಸಾಬ್ರಿಗೆ ಮಾತಾಡ್ರಿ ಅಂತ ಹೇಳತ್ತೀನಿ, ಅರ್ಥ ಆಯ್ತಿಲ್ರಿ?
ಹಾ, ಮತ್ತೆ ಸಾಬ್ರು ಫೋನ್ ಸ್ವಿಚ್ ಆಫ್ ಆಗ್ಯದಪ್ಪ, ನೀನ್ ಬೀಟ್ ಪೊಲೀಸ್ ಇದ್ದ ನಿನಗ್ ಮಾಡಿದ್ ನಾನು.
ನಾವು ನಾವು ಹೋಗ್ರಿ ಸ್ಟೇಷನ್ಗೆ ಹೋಗ್ರಿ, ಹಚ್ಚಿ ಬಂದಿ ಅವ್ರಿಗೆ ಸಾಬ್ರಿಗೆ ಮಾಹಿತಿ ಕೊಟ್ಟು ಬಂದೀವಿ ನೋಡ್ರಿ.
ಇವಾಗ ಎಷ್ಟು ಗಾಡಿ ಹಿಡಿದ್ರಿ ಅಂದ್ರೆ ದಿನ ದಿನ ಹಿಡಿತೀರಿ? ಎಲ್ಲ ಗಾಡಿ ಹಿಡಿತೀವಿ, ನಾಳೆ ಎಲ್ಲ ಗಾಡಿ ಹಿಡಿತೀರಿ.
ಅದು ಸಾಬ್ರಿಗೆ ಹೇಳ್ಬೇಕು ಸರ್, ತಮ್ ನಮ್ಗಲ್ಲ.
ಮತ್ತೆ ನಿಮ್ಗೆ ಅಂದ್ರೆ ನಿನ್ ಕೆಲಸ ಅಲ್ಲೇನಿದು?
ಅದು ಸರ, ನೀವ್ ಎಷ್ಟು ಮಾತಾಡ್ಬೇಕು ಅಷ್ಟು ಮಾತಾಡ್ರಿ.
ಅದು ನಿನ್ ನಿನ್ ಕೆಲಸ ಅಲ್ಲ, ನಿನ್ ಕೆಲಸ ಅಲ್ಲ ಏನ್ ಹೇಳು?
ಅಲ್ಲ ಸರ, ನೀವಲ್ಲ ನನಗೆ ನಾನು ಆದೇಶ ಮಾಡಕ್ ನೀವಲ್ಲ.
ನೀನ್ ಯಾರು ನಿಮ್ಗೆ ಆಗ್ಬೇಡ, ಡಿಪಾರ್ಟ್ಮೆಂಟ್ ಮಾತಾಡ್ಬೇಕೇನು? ನೀವ್ ಯಾಕೆ ಕೆಲಸ ಮಾಡ್ತೀರಿ ನಮ್ಮ ತಾಲೂಕ್ನಾಗ ಹಂಗಂದ್ರೆ?
ಹಲೋ, ಏನ?
ಹ್ಮ್, ಮತ್ತೆ ಯಾಕೆ ಮಾಡ್ತೀರಿ ಹಂಗಿದ್ರ ಅಂದ್ರೆ ಇಲ್ಲಿ?
ನಾನ್ ಲೋಕಲ್ ತಾಲೂಕ್ ಇದ್ದೀನಿ.
ಮತ್ತೆ ಲೋಕಲ್ ಇರಪ್ಪ, ನೀನ್ ಯಾರು ಬೇಡ ಅಂದ್ರ?
ಬಂದ್ ಯಾಕೆ ನನ್ನ ತಾಲೂಕ್ನಾಗ ಮಾಡ್ತಂದ್ರೆ ಏನ್ ಪಾಕಿಸ್ತಾನ ಕೂಡ್ಸ್ಬೇಕಂತ ಮಾಡ್ರ ಏನ್?
ಮತ್ತೆ ಹೌದ್ರಿ, ಅಲ್ಲ ಒಂದ್ ನಿಮಿಷ ಇಲ್ಲಿ ಹೇಳ್ತೀನಿ ಕೇಳೋಣ, ನಿನ್ಗೆ ಏನ್ ಹೇಳ್ತೀವಿ?
ಮತ್ತೆ ಏನ್ ಮಾತಾಡಕತ್ತೀನಿ ನೀನು?
ಏ ನಾನೇನ್ ಮಾತಾಡಕತ್ತೀನಿ ಅಲ್ಲ ಅಣ್ಣ ಹೇಳ್ತೀವಿ, ಪಿ I ಇದು ಮಾತಾಡ್ತೀವಿ ನಾವು.
ನೀನ್ ಯಾರು ನನಗೆ ತಾಲೂಕ್ನಾಗ ಮಾಡ್ತಾ ಇಲ್ಲೇ ಮಾತಾಡ್ತಾನಕ? ನೀನ್ ನನಗ್ ಮಾತಾಡಕ್ ನಿನಗೆ ಏನ್ ರೈಟ್ಸ್ ಅದ?
ರೈಟ್ ಸಾಲ ಇದ್ದದಕ್ಕೆ ಮಾತಾಡಕತ್ತೀವಿ ನಿಮ್ಗ.
ಸುಮ್ನೆ ಫೋನ್ ಇಡ್ರಿ, ಅಲ್ಲಿ ಸಾಬ್ ಮಾತಾಡ ಅಂತ ಹೇಳಕ್ ಅರ್ಥ ಅದಲ್ಲ.
ಏ ನೀವು ನೀವು ಮೊದ್ಲ ಗಾಡಿ ಬಿಟ್ಟು ಕಳ್ಸಿ ಹೇಳಕತ್ತೀನಿ ನೋಡ್ರಿ, ಇಲ್ಲ ಕಿರಿಕಿರಿ ಆಗುತ್ತೆ ಇವಾಗ.
ಅಲ್ಲಿ ಸ್ಟೇಷನ್ ಹಚ್ಚಿ ನೋಡಿ ಹೋಗಿ ಮಾತಾಡ.
ಆಯ್ತ್ ಆಯ್ತ್ ಮಾತಾಡ್ತೀನಿ ತಗೋ ನಿನ್ನ ಕಳ್ಸಿ.
ನನಗ ಮಾತಾಡ್ತೀಯ ನೀನು?